Deralakatte ಯ ಕಿಶೋರ್ ಶೆಟ್ಟಿ ಅವರ ಮಾಲಕತ್ವದ ಹೋಟೆಲ್ ಶ್ರೀದೇವಿ ಪ್ರಸಾದ್ Deralakatte ಪ್ರೇಮ ಸಂಜೀವಿನಿ ಸಿಟಿ ಮಾರ್ಕೆಟ್ ಕಟ್ಟಡದಲ್ಲಿ ಉದ್ಘಾಟನೆಗೊಂಡಿತು. ಉದ್ಘಾಟನೆಯನ್ನು ಉದ್ಯಮಿ ಹರೀಶ್ ಅಡಪ ದಂಪತಿಗಳು ನೆರವೇರಿಸಿದರು.
ಪೌತ್ರಶ್ಚಂದ್ರವಿಭೂಷಣಸ್ತರುವರೋ ಶೇಷಶಯ್ಯಾ ಪುನಃ ಬ್ರಹ್ಮಾಂಡಂ ವರಮಂದಿರಂ ಸುರಗಣಾಯಶ್ಚ ಪ್ರಭು ಸೇವಕಾಃ ಸತ್ರೈಲೋಕ್ಯ ಕುಟುಂಬ ಪಾಲಪರ ಕುರ್ಯಾರ್ಧರಿರ್ಮಂಗಲಂ. ಬ್ರಹ್ಮ ವಾಯು ಗಿರೀಶ ಶೇಷ ಗರುಡ ದೇವೇಂದ್ರ ಕಾಮೋ ಗುರು ಚಂದ್ರಾರ್ಕೋ ವರುಣಾನಲೋ ಮುನಿಯಮೋ ವಿತ್ತೇಶ ವಿಘ್ನೇಶ್ವರೋ ನಾಸಕ್ಯೋ ನಿರ್ರತಿಮರುದ್ಗಣವಿದ ಪರ್ಜನ್ಯ ಮಿತ್ರಾದಯಾಃ ಸಶ್ರೀಕಾ ಸುರವಂಗವ ಪ್ರತಿದಿನಂ ಕುರ್ವಂತು ನೋ ಮಂಗಲಂ. ಆದಿತ್ಯಾದಿ ನವಗ್ರಹ ಶುಭಕರ ಮೇಷಾದಯೋ ರಾಶಯೋ ನಕ್ಷತ್ರಾಣಿ ಸಂಯೋಗವ್ಯಾಷ್ಟಿತಯಃ ತದ್ದೇವತಾ ಸದ್ಗಣಾಃ ಮಾಸಾಬ್ದರತವತ್ಪ್ರತಿವ ದಿವಸ ಸಂಧ್ಯಾತು ತಾರಾಶ್ರಯಾಃ ಸರ್ವೇ ಸ್ಥಾವರಜಂಗಮಾ ಪ್ರತಿದಿನಂ ಕುರ್ವಂತು ನೋ ಮಂಗಲಂ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತು ದೇವ ಲಕ್ಷ್ಮೀಪತೆ ಅಂಗ್ರಿಯುಗಂ ಸ್ಮರಾಮಿ. ನಮ್ಮ ಕುಲದೇವರೇನು ಅಂಚ ನಮ್ಮ ಗ್ರಾಮದೇವರೇನು ನಮ್ಮ ಧರ್ಮ ದೈವಳೇನು ನಾಗದೇವರೇನು ಗುರು ಹಿರಿಯರೇನು ಮಾತರನ್ನು ಎದುರುದಿಯೊಂದು ನಮ್ಮ ದೇವರ ಪ್ರಾರ್ಥನೆ ಮತ್ತೊಂದು ದಾದನ ಒಂಜಿ ಆ ಋಣಾನುಬಂಧ ರೂಪೇಣ ಪಶುಪತ್ನಿ ಸುತ ಆಲಯ ಬಂತೇನೆ ಪ್ರತಿ ಒಂಜಿಲ ಋಣಾನುಬಂಧಗಳು ಪೂರ ನಂಗೆ ಸೇರೊಂಡಿಗೆ ಅಂಚನೆ ಓಲಾ ಕಾಟಾಡಿ ನಮ್ಮ ನಂದಿಕೂರಡು ಕುಡಿದಿನಾರ್ ಜಯಶೆಟ್ರು ನಮಗೆ ಈ ಜಾಗದ ಬತ್ತು ಜಾಗೆದೊಂದು ಮೂಲೊಂಜಿ ಉದ್ದಿಮೆ ಮಲ್ಪಡು ಅಂಡ ದಾದನ ಒಂಜಿ ಅಕಲೆ ಒಂಜಿ ಋಣಾನುಬಂಧ ಈ ಜಾಗದ ಈ ಮಣ್ಣದ ಋಣಾನುಬಂಧ ಒಪ್ಪೊಡು ಆ ನಿರ್ಧಾರ ಈ ಜಾಗದ ನಮ್ಮ ಒಂಜಿ ಆ ಉದ್ದಿಮೆನ ಪ್ರಾರಂಭ ಮಲ್ತೊಂದುಲ್ಲ. ಇಂಥ ದಿವಸಡು ಶುಭ ಮುಹೂರ್ತೋಡು ಆ ನಮ್ಮ ಪ್ರವೇಶ ಮಲ್ತೊಂದು ಮೂಲ ದೀಪನ ಪ್ರಜ್ವಾಲನ ಮಲ್ತೊಂದು ನನ್ನ ಮಿತ್ತುಗ ಸತ್ಯನಾರಾಯಣ ದೇವರ ಪೂಜೆಯನ್ನು ಮಾತು ಮಲ್ತೊಂದು ಮೂಲ ಆ ಒಂಜಿ ಉದ್ದಿಮೆಯನ್ನು ಪ್ರಾರಂಭ ಮಲ್ಪು ನಮ್ಮ ಸಂಕಲ್ಪ ಮಲ್ದ ನಮ್ಮ ಸಂಕಲ್ಪ ಮಾತ್ರ ಮಲ್ಪನು ಆ ರೀತಿ ಆವಡ ಎಂಚ ಆವಡ ಎಂಚ ಆಂಡ ನಂಗೆ ಶ್ರೇಯಸ್ಸಾಪುಂಡ ಒಂಜಿಲ ನಂಗೆ ಗೊತ್ತುಜ್ಜಿ. ನಮ್ಮ ಕುಲದೇವರು ಗ್ರಾಮದೇವರು ಪೂರ ಅದೇ ನಮ್ಮ ಮಲ್ತಿ ಎಣ್ಣೆಂಚಿತ್ಯ ಕೆಲಸ ಪೂರ ಸತ್ಯ ಮಲ್ಪ ಕೊರ್ದು ಮಿತ್ತುಗಿ ಜಾಗಡು ಪೊರ್ಲುಡು ಆ ಒಂಜಿ ವ್ಯವಹಾರ ಮಲ್ತೊಂದು ಜೀವನ ಮಲ್ಪಿಂಚಿತ್ ಯೋಗ್ಯತೆಯನ್ನ ಐಕ ಓಡಿತಿನ ಭಾಗ್ಯನ್ನ ಅಂಚ ಮಾತ ಜನ ವಶೀಕರಣ ಸಿದ್ಧಿ ದ್ವಾರ ದಿನೇ ದಿನೇ ಈ ಜಾಗನ ಅಭಿವೃದ್ಧಿ ಮಲ್ಪಾಕೊರಡೊಂದು ಮಾತ ನಮ್ಮ ಇಷ್ಟ ದೇವರನ್ನು ಪ್ರಾರ್ಥನೆ ಮಲ್ತೊಂದು ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದೇ ಅಂಗ್ರಿಯುಗಂ ಸ್ಮರಾಮಿ.
ವರದ ಸರ್ವಜನಂ ಮೇ ವಶಮಾನಯ ಸ್ವಾಹ ಸ್ವಾಹ. ಮಹಾಗಣಪತಯ ಇದಂ ನಮಃ. ಶ್ರೀಂ ಹ್ರೀಂ ಕ್ಲೀಂ ಲುಂಗ ಗಣಪತಿ ವರವರದ ಸರ್ವಜನಂ ಮೇ ವಶಮಾನಯ ಸ್ವಾಹ ಸರ್ವಜನಂ ಮೇ ವಶಮಾನಯ ಸ್ವಾಹ. ಮಹಾಗಣಪತಿಂ ತರ್ಪಯಾಮಿ. ಶ್ರೀಂ ಹ್ರೀಂ ಕ್ಲೀಂ ಲುಂಗ ಶ್ರೀಂ ಹ್ರೀಂ ಕ್ಲೀಂ ಲುಂಗ ಗಣಪತಿ ವರವರ ಸರ್ವಜನಂ ವಶಮಾನಯ ಸ್ವಾಹ. ಶ್ರೀ ಮಹಾಗಣಪತಯೇ ನಮಃ. ಶ್ರೀಂ ಹ್ರೀಂ ಕ್ಲೀಂ ಲುಂಗ ಗಣಪತಿಂ ರಕ್ತಂ ಲಂಬೋದರಂ ಶೂರ್ಪಕರ್ಣಕಂ ರಕ್ತವಾಸಸಂ ರಕ್ತಗಂಧಾನುಲಿಪ್ತಾಂಗಂ ರಕ್ತಪುಷ್ಪೇ ಸುಪೂಜಿತಂ ಭಕ್ತಾಂ ಕಂಪಿನಂ ದೇವಂ ಜಗತ್ಕಾರಣಮಚ್ಯುತಂ ಆವಿರ್ಭೂತಂಚ ದೃಷ್ಟ್ಯಾದೋ ಪ್ರಕೃತೇ ಪುರುಷಾತ್ಪರಂ ಏವಂ ಧ್ಯಾಯತಿ ಯೋ ನಿತ್ಯಂ ಸ ಯೋಗಿ ಯೋಗಿನಾಂ ವರಃ. ನಮೋ ವ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮಥಪತಯೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ವಿಘ್ನನಾಶಿನೇ ಶಿವಸುತಾಯ ಶ್ರೀ.
ಬಂಟರ ಸಂಘ ಉಳ್ಳಾಲ ವಲಯದ ನಿಕಟಪೂರ್ವ ಅಧ್ಯಕ್ಷರಾದ ಸುರೇಶ್ ಚೌಟ ಕಕ್ಕೆಮಚಲು ಮುಖ್ಯ ಅತಿಥಿ ಸ್ಥಾನದಿಂದ ಮಾತನಾಡಿದರು.
Deralakatte ದ ಪರಿಸರಡು ಸಾವಿರದ ಒಂಬೈನೂರ ತೊಂಬತ್ತೇಳಡು ಒಂಜಿ ಹೋಟೆಲ್ ಉದ್ಯಮನು ಸ್ಥಾಪನೆ ಮಂತನಂಚಿನ ಕಿಶೋರು ನಮ್ಮ ಅಡಪೇರುಳ್ಳೇರು, ಅಂಜನೆ ಚಂದ್ರ ಸಡ್ಯಂತರುಳ್ಳೇರು, ಹೋಟೆಲ್ದ ಇತ್ತದ ದಣಿ ಉಳ್ಳೇರು ಕಿಶೋರ್ ಉಳ್ಳೇರು, ಅಂಜನೆ ಬಿಲ್ಡಿಂಗ್ the owner Sharath Raj Shetty ಉಳ್ಳೇರು, ಅಂಜನೆ ಮಾತೆರ್ಲ ಸೇರ್ದಿನ ಮಾತೆರೆಲ್ಲ. ಇನಿ ನಮ್ಮ ಒಂಜಿ ಎಡ್ಡೆ ಸಂತೋಷದ ದಿನ. ದಯಪಂಡ ತೊಂಬತ್ತೇಳೆಟ್ ಆರಂಭವಾಯಿನ ಈ ಹೋಟೆಲ್ ಎಲ್ಲಿಯ ರೀತಿಯ ಆರಂಭ ಆಂಡಲ ಜನಕ್ಲಿನ ಆಕರ್ಷಣೆ ಮಂತೊಂದು ಭಾರಿ ಎಡ್ಡೆ ರೀತಿಯ ಉದ್ಯಮವಾದ ಮೂಲ Deralakatte ದ ಪರಿಸರಡು ತೋಜಿದು ಬೈದರು. ಕಾರಣಾಂತರಡು ಹೊಸ ನಿವೇಶನದ ಒಂಜಿ ಪೊರ್ತುಡು ನೇನು ಸ್ಥಳಾಂತರ ಮಂತುಂಡು. ಕೈತಲ್ದ ಬಿಲ್ಡಿಂಗ್ ಈ ಹೋಟೆಲ್ ಶ್ರೀದೇವಿ ಹೋಟೆಲ್ ಅವಳು ಇತ್ತುಂಡು. ಇನಿ ಈ ಕಟ್ಟಡದ ಉದ್ಘಾಟನೆ ಆದ ಹೊಸತ್ತ ಹೋಟೆಲ್ದ ಒಂಜಿ ವ್ಯವಸ್ಥೆನೆ ನಮ್ಮ ಹೋಟೆಲ್ದ ಮಾಲಕರಾಯಿನ ಕಿಶೋರ್ ಶೆಟ್ಟಿ ಮಲ್ತೊಂದು ಬೈದೇರು. ಬಾರಿ ಪೊರ್ಲುದ ವ್ಯವಸ್ಥೆ, ಉಲಾಯ್ದ ಕಿಚನ್ದ ವ್ಯವಸ್ಥೆ ತೂನಗ ಬಾರಿ ಖುಷಿ ಆಪುಂಡು. ಅಂಚನೆ ಸೇರ್ದಿನಂಚಿನ ಮಾತೆರ್ಲ ಈ ಹೋಟೆಲ್ದ ಒಂಜಿ ಆತಿಥ್ಯನು ಸ್ವೀಕಾರ ಮಲ್ಪೆರೆ ಆತುರ ಆದ್ ಉಲ್ಲೆರ್. ಇಂಚಿನ ಈ ಸಂದರ್ಭಡು ನಮ್ಮ ಈ ಸ್ಥಳ ಸಾನ್ನಿಧ್ಯದ ಅಯ್ಯಪ್ಪನ ಅಂಜನೆ ದೈವವೈನ ಕೊರಗಜ್ಜನ ಅಂಜನೆ ಗ್ರಾಮದೇವರನ್ನು ಮಾತಿರೆಲ್ಲ ನಮ್ಮ ನೆನವರಿಕೆ ಮಲ್ತೊಂದು ಈ ಹೋಟೆಲ್ ಉತ್ತರೋತ್ತರ ಅಭಿವೃದ್ಧಿ ಆವಡ್, ನನ್ನ ದುಂಬುಗು ಜನಗಳಿಗೆ ಎಡ್ಡೆ ರೀತಿಯ ಒಂಜಿ ಸೇವೆಯನ್ನು ಕೊರ್ಪುನಂಚಿನ ಉದ್ಯಮವಾದ ನಮ್ಮ Deralakatte ಪರಿಸರಡು ಬೆಳಗಡೆ ಬಣ್ಣದ ಆರೈಕೆ ಮಂತೊಂದು ರಡ್ಡು ಪಾತೆರಗು ವಿರಾಮಗಳು.
ಕಲ್ಪೋಕ್ತ ಪೂಜಾಖ್ಯಂ ಕರ್ಮ ಕರಿಷ್ಯೆ. ಓಂ ಆಗಮ ಗಂಡಾರಂ ದೇವತಾಹ್ವಾನಲಾಂಛನಂ ನಿರ್ವಿಘ್ನ ಪ್ರಥಮಾಪ್ತ್ಯರ್ಥಮಾದೋ ಗುರುಗಣೇಶಾದೀನ್ ಪ್ರಾರ್ಥಯಿಷ್ಯೆ. ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪೂರ್ವಗುರುಭ್ಯೋ ನಮಃ. ಆದಿಗುರುವೇ ದ್ವಾರಾಶ್ಯೇ ನಮಃ. ಜಯಾಯ ನಮಃ. ವಿಜಯಾಯ ನಮಃ. ದಕ್ಷಿಣದ್ವಾರೇ ದ್ವಾರಶ್ಯೇ ನಮಃ. ನಂದಾಯ ನಮಃ. ಸುನಂದಾಯ ನಮಃ. ಪಶ್ಚಿಮದ್ವಾರೇ ದ್ವಾರಾಶ್ಯೇ ನಮಃ. ಬಲಾಯ ನಮಃ. ಪ್ರಬಲಾಯ ನಮಃ. ಉತ್ತರದ್ವಾರೇ ದ್ವಾರಾಶ್ಯೇ ನಮಃ. ಕುಮುದಾಯ ನಮಃ. ಕುಮುದಾಕ್ಷಾಯ ನಮಃ. ಮಧ್ಯೆ ನವರತ್ನಖಚಿತ ದಿವ್ಯ ಸಿಂಹಾಸನೋಪರಿ ಸತ್ಯನಾರಾಯಣ ಸ್ವಾಮಿನೇ ನಮಃ. ದ್ವಾರಪಾಲ ಪೂಜಾಂ ಸಮರ್ಪಯಾಮಿ. ಓಂ ಪೀಠಪೂಜಾಂ ಕರಿಷ್ಯೆ. ಗುರುಭ್ಯೋ ನಮಃ. ಗಂಗಣಪತೇ ನಮಃ. ಪರದೇವತಾ ನಮಃ. ಶ್ರೀ ಗುರುಭ್ಯೋ ನಮಃ. ಸರ್ವದೇವತಾಭ್ಯೋ ನಮಃ. ಸರ್ವಗುರುಭ್ಯೋ ನಮಃ. ಗರುಡಾಯ ನಮಃ. ವೇದವ್ಯಾಸಾಯ ನಮಃ. ದುರ್ಗಾಯ ನಮಃ. ಸರಸ್ವತ್ಯೈ ನಮಃ. ಧರ್ಮಾಯ ನಮಃ. ಜ್ಞಾನಾಯ ನಮಃ. ವೈರಾಗ್ಯಾಯ ನಮಃ. ಐಶ್ವರ್ಯಾಯ ನಮಃ. ಧರ್ಮಾಯ ನಮಃ. ಅಜ್ಞಾನಾಯ ನಮಃ. ವೈರಾಗ್ಯಂ ಅನೇಶ್ವರಾಯ ನಮಃ. ಪರಮಪುರುಷಾಯ ನಮಃ. ಆಧಾರೂಪಿಣೇ ಶಕ್ತೇ ನಮಃ. ಕೂರ್ಮಾಯ ನಮಃ. ಪೃಥಿವ್ಯೇ ನಮಃ. ಕ್ಷೀರಸಾಗರಾಯ ನಮಃ. ಶ್ವೇತದ್ವೀಪಾಯ ನಮಃ. ಮಹತೆ ದಿವ್ಯರತ್ನಮಂಡಲಾಯ ನಮಃ. ಪಂ ಪದ್ಮಾಯ ನಮಃ. ಪಂ ಅರ್ಕಮಂಡಲಾಯ ನಮಃ. ಓಂ ಸೋಮಮಂಡಲಾಯ ನಮಃ. ಓಂ ಮನ್ಯಮಂಡಲಾಯ ನಮಃ. ಸಂ ಸಪ್ತಾಭಿಮಾನನ್ಯೇ ಶ್ರೀಯೇ ನಮಃ. ಸಂ ರಜೋಭಿಮಾನನ್ಯೇ ಭೂಮಿಯೇ ನಮಃ. ಸಂ ತಮೋಭಿಮಾನನ್ಯೇ ದುರ್ಗಾಯೇ ನಮಃ. ಆತ್ಮನೇ ನಮಃ. ಅಂತರಾತ್ಮನೇ ನಮಃ. ಪರಮಾತ್ಮನೇ ನಮಃ. ಜ್ಞಾನಾತ್ಮನೇ ನಮಃ. ವಿಮಲಾಯೇ ನಮಃ. ಉತ್ಕರ್ಷಣ್ಯೇ ನಮಃ. ಜ್ಞಾನಾಯೇ ನಮಃ. ಕ್ರಿಯಾಯೇ ನಮಃ. ಯೋಗಾಯೇ ನಮಃ. ಪ್ರಕ್ರಿಯೇ ನಮಃ. ಸತ್ಯಾಯೇ ನಮಃ. ಈಶಾನಾಯೇ ನಮಃ. ಅನುಗ್ರಹಾಯ ನಮಃ. ಭಗವತ ಶ್ರೀ ಸತ್ಯನಾರಾಯಣ ವಿಶ್ವ ಪರಮಾತ್ಮನ ಯೋಗಪದ್ಮಪೀಠಾತ್ಮನೇ ಶ್ರೀಮದನಂತಾಯ ನಮಃ. ಪ್ರಸೀದ ಶ್ರೀ ಭಗವನ್ನಾಗಚ್ಚಾಗಚ್ಚ ಸಶ್ರೀಕಂ ಸಪರಿವಾರಂ ಸತ್ಯನಾರಾಯಣ ಪರಮಾತ್ಮಾನಂ ಸೂರ್ಯಮಂಡಲಾತ್ ಆಗಚ್ಚಾಗಚ್ಚಾಗಚ್ಚ ತಸ್ಮಿನ್ ಕಲಶಮಧ್ಯೆ ಆವಾಹಯಾಮಿ. ಓಂ ಆವಾಹಿತೋ ಭವ, ಸಂಸ್ಥಾಪಿತೋ ಭವ, ಸನ್ನಿಹಿತೋ ಭವ, ಸನ್ನಿರುದ್ಧೋ ಭವ, ಸಮ್ಮುಖೋ ಭವ, ಅವಕುಂಠಿತೋ ಭವ. ವ್ಯಾಪ್.
ಮಾಲಕರಾದ ಕಿಶೋರ್ ಶೆಟ್ಟಿ ದಂಪತಿಗಳು ಅತಿಥಿಗಳನ್ನು ಸ್ವಾಗತಿಸಿದರು. ಕೋಟೆಕಾರು ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ದಿವ್ಯಾ ಎಸ್ ಶೆಟ್ಟಿ, ಬಿಜೆಪಿ ಮುಂದಾಳು ರವೀಂದ್ರ ಶೆಟ್ಟಿ ಉಳಿದೊಟ್ಟು, ವಾಗ್ಮಿ ತಮ್ಮಣ್ಣ ಶೆಟ್ಟಿ, ರವಿರಾಜ್ ಶೆಟ್ಟಿ, ಭರತ್ ಶೆಟ್ಟಿ, ರವೀಂದ್ರ ರೈ ಹರೇಕಳ, ರಮಾನಾಥ ಶೆಟ್ಟಿ ಕಕ್ಕೆಮಜಲು, ಉದ್ಯಮಿ ರಾಧಾಕೃಷ್ಣ ರೈ ಉಮಿಯಾ ಮುಂತಾದವರು ಭೇಟಿ ನೀಡಿ ಶುಭ ಹಾರೈಸಿದರು. ಸಾವಿರದ ಒಂಬೈನೂರ ನಲವತ್ತ ಏಳರಿಂದ ರುಚಿಕರವಾದ ಶುದ್ಧ ಸಸ್ಯಾಹಾರಿ ದಕ್ಷಿಣ ಮತ್ತು ಉತ್ತರ ಭಾರತೀಯ ಆಹಾರವನ್ನು ನೀಡುತ್ತಿರುವ Deralakatteಯ ಹೃದಯ ಭಾಗದಲ್ಲಿದ್ದ ನಾವು ತಾಜಾ ಪದಾರ್ಥಗಳು ಮತ್ತು ಅಧಿಕೃತ ಪಾಕವಿಧಾನಗಳೊಂದಿಗೆ ತಯಾರಿಸಿದ ಉಪಹಾರ, ಮಧ್ಯಾಹ್ನ ಮತ್ತು ರಾತ್ರಿಯ ಊಟ, ತಿಂಡಿಗಳು, ಪಾನೀಯಗಳನ್ನು ನೀಡುತ್ತೇವೆ ಎಂದು ಮಾಲಕರಾದ ಕಿಶೋರ್ ಶೆಟ್ಟಿ ಈ ಸಂದರ್ಭ ತಿಳಿಸಿದರು.